ಮೀನುಗಳು ಸೇರಿದಂತೆ sea food ಪ್ರೋಟೀನ್ ಆಹಾರಗಳೆಂದೇ ಜನಜನಿತ. ಇವು ಕಡಿಮೆ ಕೊಬ್ಬಿರುವ ಉತ್ಕೃಷ್ಟ ಪ್ರೋಟೀನ್ ಆಹಾರಗಳಾಗಿದ್ದು ಹಲವು ರೀತಿಯ ಸೂಕ್ಷ್ಮ ಪೋಷಕಾಂಶಗಳ ಆಗರವೂ ಹೌದು. ದೇಹಕ್ಕೆ ಹೆಚ್ಚಿನ ಕ್ಯಾಲರಿ ತುಂಬದೆ, ಕೊಲೆಸ್ಟ್ರಾಲ್ನಂತಹ ಬೇಡದ ಕೊಬ್ಬುಗಳನ್ನು ತುರುಕದೆ ದೇಹ ಸ್ವಾಸ್ಥ್ಯಕ್ಕೆ ಪೂರಕವಾದ ಪೋಷಕಾಂಶ ಮತ್ತು ಪ್ರೋಟೀನ್ ನೀಡುವ ಈ ಸಮುದ್ರ ಆಹಾರಗಳ ಪೌಷ್ಟಿಕ ಸತ್ವದ ಲೆಕ್ಕ ಇಲ್ಲಿದೆ ನೋಡಿ.
ಆರೋಗ್ಯಕರ ಪ್ರೋಟೀನ್ ಸಂಪದ್ಭರಿತ ಮೂಲ ಮೀನುಗಳು. ಬಗೆ ಬಗೆಯ ಸೀ ಫುಡ್ಗಳ ಪೌಷ್ಟಿಕ ಸತ್ವದ ಲೆಕ್ಕ ಇಲ್ಲಿದೆ. ಮೀನುಗಳು ಮತ್ಸ್ಯಾಹಾರ ಅಥವಾ ಸಾಗರದ ಆಹಾರದ ಉತ್ಪನ್ನಗಳಂದ್ರೆ ಪ್ರೋಟೀನ್ ಆಹಾರಗಳೆಂದೇ ಜನಜನಿತ. ಇವು ಕಡಿಮೆ ಕೊಬ್ಬಿರುವ ಉತ್ಕೃಷ್ಟ ಪ್ರೋಟೀನ್ ಆಹಾರಗಳು ಮಾತ್ರವಲ್ಲ, ಹಲವು ರೀತಿಯ ಸೂಕ್ಷ್ಮ ಪೋಷಕಾಂಶಗಳ ಆಗರವೂ ಹೌದು. ಸೀ ಫುಡ್ ಎಂದು ಜನಪ್ರಿಯವಾಗಿ ಕರೆಸಿಕೊಳ್ಳುವ ಈ ಆಹಾರಗಳಲ್ಲಿ ಹೆಚ್ಚಿನ ಪ್ರೋಟೀನ್ ಮತ್ತಿತರ ಪೌಷ್ಟಿಕಾಂಶಗಳು ಲಭಿಸ್ತವೆ. ಕಡಿಮೆ ಕೊಬ್ಬಿನ ಪ್ರೋಟೀನ್ ಸಾಂದ್ರವಾದ ಆಹಾರದೊಂದು ವಿಶೇಷತೆ ಇದೆ. ಇಂತಹ ಆಹಾರಗಳನ್ನ ಲೀನ್ ಪ್ರೋಟೀನ್ ಅಂತ ಕರೆಯಲಾಗತ್ತೆ. ದೇಹಕ್ಕೆ ಹೆಚ್ಚಿನ ಕ್ಯಾಲೋರಿ ತುಂಬದೆ, ಕೊಲೆಸ್ಟ್ರಾಲ್ನಂತಹ ಬೇಡದ ಕೊಬ್ಬುಗಳನ್ನ ತುರುಕದೆ ದೇಹ ಸ್ವಾಸ್ಥ್ಯಕ್ಕೆ ಪೂರಕವಾದಂತಹ ಪೋಷಕಾಂಶ ಮತ್ತು ಪ್ರೋಟೀನ್ ನೀಡುವ ಆಹಾರಗಳನ್ನ ಲೀನ್ ಪ್ರೋಟೀನ್ ಎಂದು ಕರೆಯಲಾಗುತ್ತೆ. ಇವುಗಳಿಂದ ಆಗುವ ಲಾಭಗಳು ಹಲವು ರೀತಿಯವು. ಕ್ರೀಡಾಪಟುಗಳು, ರಟ್ಟೆ ಬೆಳೆಸುವ ಧೀರರು, ತೂಕ ಇಳಿಸುವ ಹಮ್ಮೀರರು, ಆರೋಗ್ಯ ಕಾಪಾಡಿಕೊಳ್ಳುವ ಉತ್ಸಾಹಿಗಳು, ಅನಾರೋಗ್ಯದಿಂದ ಚೇತರಿಸಿಕೊಳ್ತಿರೋರು, ಬೆಳೆಯುತ್ತಿರುವ ಮಕ್ಕಳು, ಹೀಗೆ ಬಹುತೇಕ ಎಲ್ಲರಿಗೂ ಆಗುವಂತಹ ಆಹಾರಗಳೆಂದರೆ ಲೀನ್ ಪ್ರೋಟೀನ್. ಸಮುದ್ರದಲ್ಲಿ ದೊರೆಯುವ ಆಹಾರಗಳು ಇಂತಹ ಪ್ರೋಟೀನ್ಗಳಿಂದಲೇ ಭರಿತವಾಗಿವೆ. ಮೀನಿನ ಜಾತಿಗೆ ಸೇರಿದ ಒಂದಿಷ್ಟು ಸೀ ಫುಡ್ಗಳನ್ನ ಪ್ರತಿ 100 ಗ್ರಾಂ ಸರ್ವಿಂಗ್ ಎಂದು ಲೆಕ್ಕ ಹಾಕಿದ್ರೆ ದೊರೆಯುವ ಪ್ರೋಟೀನ್ ಎಷ್ಟು ಮತ್ತು ಇತರ ಪೋಷಕಾಂಶಗಳೇನು ದೊರೆಯುತ್ತವೆ ಅನ್ನೋದರ ಅಂದಾಜು ನೋಡಿದ್ರೆ, ಸೂರಲ್ ಮೀನು ಅಥವಾ ಗೆದರೆ ಎಂದು ಕರೆಸಿಕೊಳ್ಳುವ ಈ ಜಾತಿಯ ಮೀನುಗಳ ಒಂದು ಸರ್ವಿಂಗ್ನಲ್ಲಿ ಸುಮಾರು 30 ಗ್ರಾಂ ಪ್ರೋಟೀನ್ ದೊರೆಯುತ್ತೆ. ಇದಕ್ಕೆ ದೊರೆಯೋದು ಕೇವಲ 110 ಕ್ಯಾಲೋರಿಗಳು. ಕರಿದು, ಹುರಿದು, ಬೇಯಿಸಿ, ಹಸಿಯಾಗಿ ಕ್ಯಾನ್ ಮಾಡಿದ್ದಾದ್ರೂ ಸರಿ ಉತ್ತಮ ಗುಣಮಟ್ಟದ ಲೀನ್ ಪ್ರೋಟೀನ್ ದೊರೆಯುತ್ತೆ. ಇದಲ್ಲದೆ ವಿಟಮಿನ್ಸ್, ಮೆಗ್ನೀಷಿಯಂ, ಸೆಲೆನಿಯಂ, ಫಾಸ್ಫರಸ್, ಪೊಟ್ಯಾಷಿಯಂನಂತಹ ಖನಿಜಗಳು ಮತ್ತು ಅತಿ ಹೆಚ್ಚಿನ ಪ್ರಮಾಣದ ಒಮೆಗಾ-3 ಕೊಬ್ಬಿನಾಮ್ಲ ಇದರಲ್ಲಿದೆ. ಆಕ್ಟೋಪಸ್. ಉಳಿದ ಮೀನುಗಳಂತೆ ಆಕ್ಟೋಪಸ್ ಎಲ್ಲೆಡೆ ದೊರೆಯದಿದ್ರೂ ಇದನ್ನ ಮೆಲ್ಲುವ ಉತ್ಸಾಹಿಗಳು ಕಡಿಮೆ ಇಲ್ಲ. ಒಂದು ಸರ್ವಿಂಗ್ನಲ್ಲಿ 30 ಗ್ರಾಂ ಪ್ರೋಟೀನ್ ನೀಡುವ ಇದು ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಪೊಟ್ಯಾಷಿಯಂ ಮುಂತಾದ ಖನಿಜಗಳ ಗಣಿ. ಕೊಬ್ಬು ಅತಿ ಕಡಿಮೆ ಇರೋದ್ರಿಂದ ತರೆಹವಾರಿ ಸಾಸೇಜ್ಗಳ ಜೊತೆಗೆ ಇದು ವಿಶೇಷ ಸೀ ಫುಡ್ಗಳ ಪಟ್ಟಿಯಲ್ಲಿ ಕಾಣಿಸಿಕೊಳ್ಳುತ್ತೆ. ಸಿಹಿ ನೀರಿನ ಟ್ರೌಟ್. ಇವು ಪ್ರೋಟೀನ್ ಪಟ್ಟಿಯಲ್ಲಿ ಹೆಚ್ಚಿನ ಸ್ಥಾನವನ್ನೇ ಗಿಟ್ಟಿಸಿವೆ. ನದಿ, ಕೆರೆ ಮುಂತಾದ ಸಿಹಿ ನೀರಿನ ಸೆಲೆಗಳಲ್ಲಿ ಲಭ್ಯವಾಗುವ ಇವುಗಳ ಒಂದು ಸರ್ವಿಂಗ್ನಲ್ಲಿ 26 ಗ್ರಾಂ ಪ್ರೋಟೀನ್ ದೊರೆಯುತ್ತೆ. ಒಮೆಗಾ-3 ಕೊಬ್ಬಿನಾಮ್ಲದ ಜೊತೆಗೆ ವಿಟಮಿನ್ B3, B5, B6, B12 ಹಾಗೇನೆ ಪೊಟ್ಯಾಷಿಯಂ, ಸೆಲೆನಿಯಂ, ನಯಾಸಿನ್ ಮುಂತಾದ ಸತ್ವಗಳು ಹೆಚ್ಚಳವಾಗಿ ದೊರೆಯುತ್ತವೆ. ನಳ್ಳಿ.
ಕೆಲವು ಮೀನುಗಳಿಗೆ ಹೋಲಿಸಿದ್ರೆ ನಳ್ಳಿ ಲೀನ್ ಮೀಟ್ ಎನಿಸಿಕೊಳ್ಳದಿದ್ರೂ ಉಳಿದ ಪ್ರಾಣಿಜನ್ಯ ಆಹಾರಗಳಿಗೆ ಹೋಲಿಸಿದ್ರೆ ಕಡಿಮೆ ಕೊಬ್ಬಿನದು. ಒಂದು ಸರ್ವಿಂಗ್ನಲ್ಲಿ 21 ಗ್ರಾಂನಷ್ಟು ಪ್ರೋಟೀನ್ ದೊರೆಯುತ್ತೆ. ಒಮೆಗಾ-3 ಕೊಬ್ಬಿನಾಮ್ಲ, ವಿಟಮಿನ್ಗಳು ಹಾಗೇನೆ ಖನಿಜಗಳು ಇದರಲ್ಲಿ ಹೇರಳವಾಗಿ ಲಭ್ಯ ಇವೆ. ಬಾಂಗ್ಡೆ. ಸ್ನಾಯುಗಳ ಗಾಯ ವಾಸಿಯಾಗೋದಕ್ಕೆ ಸೂಕ್ತವಾದ ಈ ಮೀನಿನ ಒಂದು ಸರ್ವಿಂಗ್ನಲ್ಲಿ 24 ಗ್ರಾಂ ಪ್ರೋಟೀನ್ ದೊರೆಯುತ್ತೆ. ಜೊತೆಗೆ ಒಮೆಗಾ-3 ಕೊಬ್ಬಿನಾಮ್ಲ, ಕಬ್ಬಿಣ, ಪೊಟ್ಯಾಷಿಯಂ ಮುಂತಾದ ಖನಿಜಗಳು ದೇಹ ಸೇರ್ತವೆ. ಕ್ವಾಡ್ ಫಿಶ್. ಕಡಲ ಹೆಮ್ಮೀನುಗಳು ತಣ್ಣೀರ ಮೀನುಗಳೆಂದೇ ಕರೆಸಿಕೊಳ್ಳುವಂಥವು. ಒಂದು ಸರ್ವಿಂಗ್ನಲ್ಲಿ ಕೇವಲ 75 ಕ್ಯಾಲೋರಿ ನೀಡಿ ಸುಮಾರು 18 ಗ್ರಾಂ ಪ್ರೋಟೀನ್ ಲಭ್ಯವಾಗ್ತವೆ. ಜೊತೆಗೆ ಹಲವು ರೀತಿಯ B vitamins, omega, selenium, magnesium, phosphorus ಮುಂತಾದ ಖನಿಜಗಳು ಇದರಿಂದ ದೊರೀತವೆ. ಸೀಗಡಿ, ಪ್ರಾನ್, ಶ್ರಿಂಪ್ಗಳು ಸೀ ಫುಡ್ ಪ್ರಿಯರ ಬಾಯಲ್ಲಿ ನೀರೂರಿಸುವಂಥವು. ಒಂದು ಸರ್ವಿಂಗ್ನಲ್ಲಿ ಸುಮಾರು 24 ಗ್ರಾಂಗಳಷ್ಟು ಪ್ರೋಟೀನ್ ನೀಡೋದ್ರ ಜೊತೆಗೆ ಹಲವು ರೀತಿಯ ವೈಟಮಿನ್ಸ್, ಖನಿಜಗಳು ಮತ್ತು ಒಮೆಗಾ-3 ಕೊಬ್ಬಿನಾಮ್ಲ ಒದಗಿಸೋದು ಈ ಆಹಾರದ ಹೆಗ್ಗುರುತು. ಬೂತಾಯಿ. ಒಂದು ಬಾರಿಗೆ 20 ಗ್ರಾಂಗಳಷ್ಟು ಪ್ರೋಟೀನ್ ನೀಡುವ ಇದರಲ್ಲಿ ಒಮೆಗಾ-3 ಕೊಬ್ಬಿನಾಮ್ಲ ಸಾಂದ್ರವಾಗಿದೆ. ಜೊತೆಗೆ ಸಾಲು ಸಾಲಾಗಿ ಖನಿಜಗಳಿವೆ. ವಾಮೀನು. ಅಟ್ಲಾಂಟಿಕ್ ಸಾಗರದಲ್ಲಿ ದೊರೆಯುವ ವಾಮೀನುಗಳಲ್ಲಿ ವ್ಯಕ್ತಿಯೊಬ್ಬ ಹಲವಾರು ದಿನಗಳವರೆಗೆ ತಿಂದರೆ ಸಾಕಾಗುವಷ್ಟು ಒಮೆಗಾ-3 ಕೊಬ್ಬಿನಾಮ್ಲ ನಿಕ್ಷೇಪಗೊಂಡಿದೆ. ಜೊತೆಗೆ 20 gram protein, calcium, vitamin D ಹಾಗೂ ಇನ್ನಿತರ ಖನಿಜಾಂಶಗಳಿವೆ. ಸಾಗರದ ಆಹಾರಗಳಲ್ಲಿ ಒಮೆಗಾ-3 ಕೊಬ್ಬು ಇರ್ತದಲ್ಲ, ಹಾಗಿದ್ರೆ ಮತ್ತೆ ಲೀನ್ ಮೀಟ್ ಹೇಗೆ? ಒಮೆಗಾ-3 ಕೊಬ್ಬಿನಾಮ್ಲವು ನಮ್ಮ ದೇಹಕ್ಕೆ ಅಗತ್ಯವಾದ ಅಂಶ. ಇದರಿಂದ ಹೃದಯದ ಆರೋಗ್ಯ ಬಲಗೊಳ್ಳುತ್ತೆ. ಕೊಲೆಸ್ಟ್ರಾಲ್ ಅಥವಾ LDL ಪ್ರಮಾಣವನ್ನ ಇದು ಹೆಚ್ಚಿಸುವುದಿಲ್ಲ. ಬದಲಿಗೆ ಕಡಿಮೆ ಕ್ಯಾಲೋರಿಯಲ್ಲಿ ಹೆಚ್ಚಿನ ಪ್ರೋಟೀನ್ ನೀಡುತ್ತೆ. ಹೀಗಾಗಿ ಈ ಎಲ್ಲ ಬಗೆ ಬಗೆಯ ಮೀನುಗಳು ಆರೋಗ್ಯಕ್ಕೆ ಒಳ್ಳೆಯದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.